ಈ ನೆಕ್ಲೆಸ್ನ ಹೇಗಾದ್ರೂ ಮಾಡಿ ಎಲ್ಲಾದ್ರೂ ಔಸಿಡ್ಲೇಬೇಕು. ಇಲ್ಲ ಅಂದ್ರೆ ನಮ್ಮ ಅತ್ತೆ ಕೈಲಿ ನನ್ ತಂಗಿನೂ ತಗ್ಲಾಕ್ಬಿಡ್ತಾಳೆ. ಏನ್ ಮಾಡೋದು ಒಂದು ಅರ್ಥನೇ ಆಗ್ತಿಲ್ಲ. ಎಲ್ಲಾರು ಔಸಿಡ್ಲೇಬೇಕು. ಏನ್ ಮಾಡೋದು? ಪ್ರಜುಕ್ ಫೋನ್ ಹಚ್ಲಾ? ಪ್ರಜುಕ್ ಫೋನ್ ಹಚ್ಚಿನಿ ಅಂದ್ರ ಅವನ ಸರಿ ಇದಕ್ಕೆಲ್ಲ. ಪ್ರಜುನ ಬೇಸು ಏನಾದ್ರೂ ಐಡಿಯಾ ಕೊಡ್ತಾನ, ಮಾಡ್ ನೋಡೋಣ. ಹ್ಮ್, ಪ್ಲಾನ್ ಮಾಡ್ತೀನಿ.
ನಿಧಾನಕ್ ನಡಿ ಹಂಗೆ ನಡಿ ನಡಿ ಕೂತ್ಕೊಂಡ್ ನಡಿ. ಓ ನೀನಂತೂ ಆರಾಮಿಲ್ದಂಗ ಆಗ್ಬಿಟ್ಟಿದಿ. ಬೆಳಗ್ಗೆಯಿಂದ ಈಟೊತ್ತವರೆಗೂ ಮಕ್ಕಂಡೇ ಇದ್ದೆ, ರಾತ್ರಿ ಎಲ್ಲ ಮಕ್ಕಂಡೇ ಇದ್ದೆ, ಎದಳಿಸ್ಲಿಲ್ಲ ನಾನು. ನಡಿ ಮಕ್ಕುತ್ತ ನಡಿ ಅಂತು.
ಏನೋ ಗೊತ್ತಿಲ್ಲ ಕಲ ಸಂಕರು, ನಂಗಂತೂ ಬಹಳ ಸುಸ್ತಾಗ್ತೈತಿ. ಯಾಕಾದ್ರೂ ಈ ಮನ್ಸು ಜೀವನ ಅನ್ನಂಗ್ ಆಗ್ಬಿಟ್ಟೈತಿ ಕಲ. ನಂಗಂತೂ ಸುಸ್ತು ಸುಸ್ತು ಸುಸ್ತು.
ನೀನೇ ನಂಗೆ ನನ್ ಮಕ್ಳು ಮದ್ವೆ ಮಾಡ್ಬೇಕು, ನನ್ ಮೊಮ್ಮಕ್ಳು ಮದ್ವೆ ಮಾಡ್ಬೇಕು ಎಲ್ಲ ನೋಡ್ಕೊಂಡ ಹೋಗುದು. ನೀನೇನು ಈ ಜೀವನನೇ ಬೇಡ ಅಂದಂಗ ಆಗ್ಬಿಟ್ಟೈತಿ ಅಂತಿ. ಹಿಂಗ ಅನ್ಬಾರ್ದು, ಯಾವಾಗ್ಲೂ ಖುಷಿ ಖುಷಿಯಾಗಿರ್ಬೇಕು ನೀನು. ನಡಿ ನಡಿ ಹೋಮ. ಅದಕ್ಕೆ ಕಣವ ಹೇಳುದು, ವಾಕಿಂಗ್ ಮಾಡ್ಬೇಕು, ತಿರ್ಗಾಡ್ಬೇಕು, ಯೋಗ ಮಾಡ್ಬೇಕು. ಇಷ್ಟು ಡುಮ್ ಡುಮ್ ಮುಕ್ಕಿದ್ರೆ ಹೆಂಗ ಹೇಳು? ಊರ್ ಮಂದಿ ಆದ್ರೂ ಆಡ್ಕೊಂಡ್ ನೆಗಿತಾರ ನೋಡು, ಗುಂಡಕ್ಕ ಈಗೀಗ ಯಾಕೋ ಡುಮ್ಮಕ ಆಗ್ಬಿಟ್ಲು ಅಂತೇಳಿ. ಯಾಕ್ ಮಂದಿ ಕೈಯಾಗ ಡುಮ್ಮಿ ಅಂತ ಅನ್ಸ್ಕಂತಿ? ಬೇಸ್ ಓಡಾಡು, ಚೆನ್ನಾಗಿರು.
ಅಲ್ಲ ಕಣ್ಲೆ, ನಿನ್ನ ಸಾಕವತ್ನಾಗ ನನ್ ಗಂಡ ಒಂದಿನ ನನ್ನ ಡುಮ್ಮಿ ಅಂದಿಲ್ಲ. ಹಾ, ನಿನ್ನೆಂಡ್ರು ಬಂದ ತಕ್ಷಣ ನೋಡ್ದಿಯ ನನ್ನ ಡುಮ್ಮಿ ಅಂತಿ. ಹಾ, ನಾನ್ ತಿನ್ನೋದು ಉಣ್ಣೋದು ಕಣ್ಣು ಬಿದ್ಬಿಟ್ಟೈತಿ ನಿಮ್ದು. ಅದಕ್ಕೆ ನಂಗ್ ತಲೆ ಸುತ್ತು ಹಿಂಗಾಗಿವ್ನಿ. ಬೋಡ್ಡ ಏನ್ ಹೇಳ್ತಿ ನೋಡ. ಹಾ.
ಅಲ್ಲಕನೇ ಯವ್ವ, ನಾನ್ ಯಾವಾಗ ನಿನ್ ಡುಮ್ಮಿ ಅಂದಿ? ಹಿಂಗ ತಿನ್ ತಿಂತಿದ್ರ ಡುಮ್ಮಿ ಆಗ್ಬಿಡ್ತಿ. ಬೇಸು ವಾಕ್ ಮಾಡ್ಬೇಕು, ತಿರ್ಗಾಡ್ಬೇಕು. ನೀನ್ ತಿನ್ನೋದ್ರ ಬಗ್ಗೆ ಉಣ್ಣೋದ್ರ ಬಗ್ಗೆ ಮಾತಾಡಿಲ್ಲ. ತಿನ್ನೋದೇ ಒಳಗೆ ಕೋಳಿ ತಿನ್ನಂಗ್ ಈ ಪಾಟಿ ತಿಂದಿರ್ತಿ, ಮುದ್ದೆ ಮಾಡಿದ್ರೆ ಒಂದ್ ಅರ್ಧ ಮುದ್ದೆ ತಿಂದಿರ್ತಿ. ನಿನ್ಯಾಕ್ ಡುಮ್ಮಿ ಅನ್ಲಿ ನಾನು?
ಮತ್ತೆ ಈಗ್ಲೇ ಅಂದಲ್ಲಪ್ಪ ಡುಮ್ ಡುಮ್ ಮುಕ್ಕಿದಿ ಅಂತೇಳಿ. ನಿನ್ ಕಣ್ಣ ಅರ್ಧ ಬಿದ್ದು ಬಿದ್ದು ನಾನು ಹಿಂಗಾಗಿವ್ನಿ ತಕ.
ಏನಂದ್ರಲ್ಲ ಪಾಪ ನಿಮ್ಮ ಅವ್ವಂಗ ಹುಷಾರಾಗ ಅವಳೆ ತಾನ ಏನಾರ ಅಂತಿದ್ರೆ ಡಾಕ್ಟ್ರು ಇನ್ನೊಂದ್ಕಿತ ಕರ್ಕೊಂಡೋಗ್ ತೋರ್ಸ್ಕೊಂಡ್ ಬರ್ಬೇಕಿತ್ತು. ನೆನ್ನೆಯಿಂದ ಮಕ್ಕಂಡಾಳೆ ಅಂತ ಫೋನ್ ಹಚ್ಚಿದೆ ನಾನು. ಆ ದಳ್ಳಾಳಿ ವ್ಯಾಪಾರಕ್ಕೆ ಹೋಗ್ಬಿಟ್ಟು ನಾನು ಇಲ್ಲಿ ಹೋಗಿದ್ದಿಲ್ಲ ಕಲಾ, ಮೈಸೂರ್ ಕಡೆಗ್ ಹೋಗಿದ್ದಿ. ಹಾ ಇಲ್ಲಿಯವ್ರ್ಗ ಏನ ಕೇಸ ಬೇಕಿತ್ತಂತ ಅದಕ್ಕ ತಕೊಂಬರುಮ ಅಂತೇಳಿ ಹೋಗಿದ್ಮೋ. ಅದಕ್ಕ ಬಹಳ ಟೈಮ್ ಆಗ್ಬಿಡ್ತು ಕಲ, ಬರಕ ಆದಿಲ್ಲ. ನಾನ್ ಅದಕ್ಕ ಈಗ ಜಟ್ನ ಓಡ್ ಬಂದಿ ನೋಡ.
ಬರಲ್ಲ ಇಲ್ಲಿ ಮಗನ ಈ ಕಡೆಗ, ಬರಲ್ಲ ಇಲ್ಲಿ. ನಿಮ್ಮ ಅಪ್ಪ ಈಗ ಬಂದವನ. ಹಾ, ನಾ ಸ- ಅಕಸ್ಮಾತ್ ನಾ ಸತ್ತೀನಿ ಅಂದ್ರೆ ನಾ ಸುಡ ಟೈಮ್ ಬರ್ತಾನ ಕೇಳಲ್ಲ ನಿಮ್ಮ ಅಪ್ಪನ. ಹಾ, ಈ ಹೊತ್ತಿಗೆ ಬಂದವನ. ಅಯ್ಯೋ ಇರು, ನನ್ನ ಹೆಂಡ್ರು ಹುಷಾರ್ ತಪ್ಪಾರ ಓ ಮಾತಾಡ್ತಿದ್ದದ್ನ. ಹಾ, ಇಲ್ಲಿಂದ ಮೈಸೂರಕ್ ಹೋಗಿದ್ದಂತೆ, ಯಾರನ್ನ ಉಣ್ಣಕ್ ಹೋಗಿದ್ದ ಮೈಸೂರಕ್ಕ. ಏಟ್ ಮಾತಾಡ್ತಾನ ನೋಡ ಇವನು. ಬರ್ಬೇಕಿತ್ತು ತಾನೇ ಬೇಗನೆ. ಮೈಸೂರಕ್ ಹೋಗಿದಂತ ಮೈಸೂರಕ್ಕ ಹೇಳೋದ್ ನೋಡಿ ಏಟ್ ಮಟ್ಟಕ್ ಬಂದ್ ಹೇಳ್ತಾನೆ ಇವನು.
ಅಲ್ಲಕ ನಮಗ್ ಉಂಡಿ ಎದಕ್ ಹಿಂಗ್ ಆಡ್ತಿಲ್ಲ? ಹಾ ನಾನೇನಾರು ಮಂದಿಗ ಸಂಪಾದನೆ ಮಾಡಿ ಇಡಕ್ ಹೋಗ್ತಾವ್ನಿ? ನನ್ ನನ್ ಮಕ್ಳು ಚೆನ್ನಾಗಿರ್ಲಿ ಅಂತ ತಾನೇ ಹೋಗ್ತಿರುದು. ಆ ಗಂಡಂಗ ವಯಸ್ಸಾದ್ಮ್ಯಾಗ ಜವಾಬ್ದಾರಿ ಇರ್ಬೇಕ್ಲೆ, ಇದ್ದಾಗ್ಲೂ ಜವಾಬ್ದಾರಿ ಇರ್ಬೇಕು, ವಯಸ್ಸಾದ್ಮ್ಯಾಗು ಯಾರ ಹತ್ರಕ್ಕೂ ಕೈಯಾಗ ಭಾರ ಆಗ್ಬಾರ್ದು. ನಾವು ಅರ್ಥ ಮಾಡ್ಕ, ಯಾಕೆ ಹಿಂಗಾಡ್ತಿ? ಓ ನಾನೇನಾರು ದೂರಕ್ಕೆ ಏನಾರು ಹೋಗಿದ್ನೇನ? ನಾನೇನಾರು ಸಾಯಕ್ ಹೋಗಿದ್ನ? ಇಲ್ಲ ಅಂದ್ರ ಇಲ್ಲ ಕುಡ್ದೆ ಹಾಳ್ ಮಾಡಕ್ ಹೋಗಿದ್ನ? ದಳ್ಳಾಳಿ ವ್ಯಾಪಾರಕ್ ಹೋಗಿದ್ನಪ್ಪ. ಇರು ಹತ್ತ್ ಸಾವಿರ ತಕೊಂಡ್ ಬರುಮ, ನನ್ನ ಎಂಟ್ರು ನೆಕ್ಲೆಸ್ ಇದ್ರಾಗ ಐತಲ್ಲ ಬ್ಯಾಂಕಾಗ ಬುಡ್ಸ್ಕೊಂಡ್ ಬರುಮ ಇನ್ನೊಂದು ಅನ್ಕೊಂಡ್ ಬಂದಪ್ಪ. ನೀನ್ ಯಾಕೆ ಹಿಂಗ್ ಬೈತಿ ನನ್ಗ?
ಅಲ್ಲ ಕನ್ಲೆ ಗುಂಡಿ, ಇನ್ನೊಂದ್ ನೆಕ್ಲೆಸು ದಪ್ಪದ ನೆಕ್ಲೆಸು ಕೊಳ್ಳಾಗ ಹಾಕೊಂಡಿದ್ದಲ್ಲ ಚೈನ್, ಅದೆಲ್ಲ ಎಲ್ಲೋಯ್ತು? ಕೊರಳಾಗ ಕಾಣಿಸ್ತಾ ಇಲ್ಲ ನಿನ್ ಕೊರಳಾಗ.
ಏನೇನೇನೇ ತಮಾಷೆ ಮಾಡ್ತೀನಿ, ನನ್ ಕೊರಳಾಗ ಇಲ್ಲೇನೆ ಇಲ್ಲಿ ನೆಕ್ಲೆಸ್ ಇರು ತೋರಿಸ್ತೀನಿ, ಹಿಂಗ್ ಕತ್ ಮ್ಯಾಕ್ ಕೆತ್ತೀನಿ ಕಾಣಿಸುತ್ತೆ ನಿಂಗ.
ನಿನ್ ಕತ್ ಮ್ಯಾಕ್ ಎತ್ತಿಸಿದ್ರು ಅಷ್ಟೇ, ಕೆಳಕ್ ಇಳ್ಸಿದ್ರು ಅಷ್ಟೇ, ನಿನ್ ಕೊರಳಾಗ ನೆಕ್ಲೆಸು ಪಳ್ ಪಳ್ನ ಒಳಿತಿತ್ತು, ಕಾಣಿಸ್ತಿಲ್ಲ. ಅದಕ್ಕೆ ಹೇಳ್ತಿರೋದು. ನಂಗೆ ಹುಚ್ಚೇನ ಹೇಳಕ್ಕ? ನೋಡು, ನಿನ್ ಮಗುನ ಕೇಳ್ಬೇಕಾರೆ ನಾನೇನ್ ತಮಾಷೆ ಮಾಡಕ್ಕ ಈ ವಿಚಾರದಾಗೆಲ್ಲ ತಮಾಷೆ ಮಾಡ್ತೀನೇನೆ? ಅರ್ಥ ಮಾಡ್ಕ, ಕೊರಳಾಗ ಇಲ್ಲ ನೆಕ್ಲೆಸು.
ಹೌದು ಕಣಯ್ಯವ್ವ, ಕೊರಳಾಗ ನೆಕ್ಲೆಸ್ ಕಾಣ್ತಿಲ್ಲ. ಆ ಪಾಟಿ ಕಾಣಿಸ್ತಿತ್ತು, ಈಗ ಕಾಣಿಸ್ತಾನೆ ಇಲ್ಲಲ್ಲವ. ಎಲ್ಲವ ನಿನ್ ನೆಕ್ಲೆಸು ಎಲ್ಲೋಯ್ತೆ?
ಅಯ್ಯಯ್ಯೋ, ನನ್ ನೆಕ್ಲೆಸ್ ಕಾಣ್ತಿಲ್ವಲ್ಲ. ಆ ನೆನ್ನೆ ಎಲ್ಲ ಬೇಸ್ ತಂದು ತಲೆ ಸುಟ್ಟು ಬಿದ್ದಾಗ್ಲುವ ಆ ಬರಕು ಬಿಳುಕು ಮುಂಚೆನೆ ಇತ್ತು ಕಲ ನನ್ ಕೊರಳಾಗ. ನಾನ ನೋಡಿನಿ ನೆಕ್ಲೆಸ್ ನನ್ ಕೈ, ನಾನ್ ಅದ್ರ ಮ್ಯಾಗ ಕೈ ಇಟ್ಕೊಂಡು ನಂಗ ತಲೆ ಸುತ್ತಂಗ ಐತಿತ್ತು. ನೆಕ್ಲೆಸ್ ಐತೆ ಅನ್ಕೊಂಡ್ಬಿಟ್ಟಿನಿ ಕಲ, ನೆನ್ನೆ ರಟ್ಟಿಯಾಗ ಬರಗಂಟ್ಲು ಐತಿ ಕಲ ನೆಕ್ಲೆಸ್, ಅದೆಲ್ಲ ಹೋಗುತ್ತಾ?
ಅಯ್ಯಯ್ಯೋ, ನಾನ್ ತಗ್ಲಕ ಬಿಡ್ತೀನಿ ನಮ್ಮ ಅತ್ತೆ ಎದುರು ಕೈಗ. ಆ ಕಡೆ ತಿರ್ಕೊಂಡು ಸೈಲೆಂಟ್ ಆಗಿ ಬಿಡೋದ ಒಳ್ಳೇದೈತಿ. ಏನು ತುಟುಕ್ ಪಿಟಿ ಕನ್ಬಾರ್ದಪ್ಪ. ನಮ್ಮ ಅತ್ತ ಮಕ್ಕ ನಾನ್ ತಗ್ಲಕಂಡ್ರ ನನ್ ಗಂಡ ನಮ್ಮ ಅತ್ತ ಇಬ್ರು ಅಟ್ಟಿಯಿಂದ ಹೊರಕ್ ಹಾಕ್ಬಿಡ್ತಾರ. ಸುಮ್ನೆ ಸೈಲೆಂಟ್ ಆಗಿ ಎಸ್ಕೇಪ್ ಆಗ್ಬಿಡ್ತೀನಿ ಈಗ. ಹೌದ್ರಿ ಅತ್ತಿಯವರ, ನಿಮ್ ಕೊರಳಾಗ ಲೆಕ್ಲೆಸ ಕಾಣ್ತಿಲ್ಲ. ಆ ಮಾವ ಹೇಳ್ತಿರೋದು ಕರೆ ಐತಿ ಕಣ್ರಿ. ಎಲ್ಲೈತಿ ನಿಮ್ ಲೆಕ್ಲೆಸು?
ಅಯ್ಯಯ್ಯೋ ಯವ್ವ, ನೆನ್ನೆ ಡಾಕ್ಟರ್ ಮುನ್ಸ್ವಾಮಿ ಇಂಜೆಕ್ಷನ್ ಕೊಡಕ್ ಬಂದಿದ್ನ ಕಣವ, ಅವನ ಹೆಂಗಿರ್ತಾನ? ನಂಗ ಅವನ್ ಮ್ಯಾಗ ಅನುಮಾನ ಐತಿ ಕಣವ. ನಮ್ಮ ಮಟ್ಟಿಯಾಗ ಯಾರು ಮುಟ್ಟಕಿಲ್ಲ ಬಿಡು, ಡಾಕ್ಟರ್ ಮುನ್ಸ್ವಾಮಿನ ಕದ್ದಿರೋದು. ನಂಗ ಅವನ್ ಮ್ಯಾಗ ನಂಬಿಕೆ ಇಲ್ಲ. ನಡಿ ನಡೀರಿ ಓಮ, ಕೇಳುಮ. ಡಾ ಕ್ಲಿನಿಕ್ ಹತ್ರಕ್ಕ ನಡೀರಿ ಓಮ.
ಹೌದು ಕಣೋ ಶಂಕರು, ನನ್ಗೂ ಅವನ್ ಮ್ಯಾಗ ಅನುಮಾನ ಬರ್ತೈತಿ ನೀನ್ ಹೇಳಿದ್ಮ್ಯಾಗ. ಆ ನಮ್ಮ ಅತ್ತೆ ಕೊರಳಾಗಿತ್ತು ಅಂದ್ರ ನಾವ್ಯಾರು ಮುಟ್ಟಕ್ಕಿಲ್ಲ ಕಣಪ್ಪ. ನಮ್ಮ ಮನ್ಯಾಗ ಯಾರು ಅಂತ ಕಳ್ರಿಲ್ಲ. ಮುಟ್ಟಿದ್ರ ಊರ ಮುಟ್ಟಿರ್ಬೇಕು ಕಲ. ಇರು, ಇವ್ರನ್ನ ಒಂದನ ಎಲ್ಲಾರ್ನು ಹೋಗ್ತೀನಿ. ಯಾರ್ ಮುಟ್ಟಾರ ಯಾರ್ ಮುಟ್ಟಾರ ಗೊತ್ತಾಗುತ್ತೆ, ಸುಮ್ಕಿರು. ಒಂದು ನೃತ್ಯ ಎಲ್ಲಾರು ಬರ್ರಿ ಹೊರಕ, ಅತ್ತೆದು ಲೆಕ್ಕೆಸ್ ಕಾಣ್ತಿಲ್ವಂತೆ ರೀ ವೆಂಕಟೇಶ್ವರ, ಬರ್ರಿ ಹೊರಕ, ಇಲ್ಲಿ ಕೇಳ್ ಬರ್ರಿ. ಅಯ್ಯೋ ಮಾವ ಬಂದ್ ನೋಡೋವರ್ಗು ಗೊತ್ತೇ ಆಗಿಲ್ಲ ನಮ್ಗ, ಬರ್ರಿ ಹೊರಕ. ಅಲ್ಲ, ನಮ್ಮ ಅಕ್ಕ ತಾನೇ ಕದ್ಬಿಟ್ಟು ಲೌಡಿ ಮುಂಡೆ ಯಾವ ತರ ಸುಳ್ಳು ಹೇಳ್ತಾವಳ. ಹಾ, ಯಾರ ಕದ್ಬಿಟ್ಟಾರೆ ಬರ್ರಿ. ಉಸುರು ಒಳ್ಳಿ ಲೌಡಿ ಇವಳು. ನಮ್ಮ ಅಕ್ಕ ಬಲ್ ಬೆಳ್ಳಿಯವಳಲ್ಲ ಇವಳು. ಬಂಡವಾಳ ಎಲ್ಲ ಬೈಲ್ ಮಾಡ ಮಾಡ್ತೀನಿ ನಾನು. ಹ್ಮ್ ಇಬ್ರು ಒಂದೇ ತಕ್ಕ ಮದುವೆ ಅಮ್ಮ ಚೆನ್ನಾಗಿರುಮ ಅಂತ ಅನ್ಬಿಟ್ಟು ಪಾಪ ವೆಂಕಟೇಶ್ವರ್ಗ ಈಟ್ ಮೋಸ ಮಾಡ್ತಾಳಲ್ಲ ಇವಳು, ಉದ್ದಾರ ಆಯ್ತಾಳ ಇವಳು, ಅನಾ ಹಾಳಾಗೋಯ್ತಲ್ಲ ಸತ್ಯನಾಶವಾಗಿ ಲೌಡಿ ಮುಂಡೆ ಇವಳು.
ಅಲ್ಲ ಕಣೆ ಮಯೂರಿ, ನೀನೇನೆ ಹೇಳ್ತಿದ್ಯಾ? ಯಾರೇ ಕದ್ದಿರೋದು? ಹಾ, ಹಿಂಗ ಕಳ್ದೋಗೈತಿ ಅಂದ್ರ ಏ ಅದ್ಹೆಂಗ್ ಕಳ್ದೋಗುತ್ತೆ? ಏ ಐದ್ ಲಕ್ಷ ರೂಪಾಯಿ ಒಡ್ಬೇಕಣೆ ಅದು, ನಮ್ಮ ಅವ್ವನ್ ಕೊರಳಾಗಿದ್ದದ್ದು. ಯಾರೇ ಕತ್ಕೊಂಡ್ಬಿಡ್ತಾರ ಐದ್ ಲಕ್ಷ ರೂಪಾಯಿ ಒಡ್ಬಿ? ಹಾ, ನಿಂಗೇನಾರು ಹುಚ್ಚಿಗೆ ಚಿಡ್ತೈತೇನ ಈ ಸುಳ್ಳು ಹೇಳಕ? ಅಲ್ಲ ಕಣ್ಲ, ಆ ಡಾಕ್ಟರ್ ಮುನ್ಸ್ವಾಮಿಯ ಬಂದ್ ಇಂಜೆಕ್ಷನ್ ಕೊಟ್ಟು ಹೋಗು ಅಂದ್ರ ಇಂಥ ಕೆಲ್ಸಗಳು ಮಾಡ್ತಾನೇನ? ಇರು ಅವನ್ಗೈತೆ, ನಡೀರಿ ಓಮ. ಓಹೋ, ಇಂಥವೆಲ್ಲ ಮಾಡುದು ಯಾವತ್ತಿಂದ ಕಲ್ತಾನ ಇವನು? ಮನೆಯಾಳ ನನ್ ಮಗ. ನಡೀರಿ ಓಮ, ಸರ್ ಸರಿಯಾಗಿ ಮಾಡಿದ್ರ ಬುದ್ಧಿ ಕಲಿತಾನ, ನಡೀರಿ.
ಬುಡದ್ ಬೇಡ ಕಣಪ್ಪ, ನನ್ಗೂ ಅವನ್ ಮ್ಯಾಗ ಅನುಮಾನ ಐತಿ. ನಡಿ ನಡಿ, ಬುಡದ್ ಬೇಡ, ಚಪ್ಪಲರಿ ಮಟ್ಕ ಹೊಡಿ ಅಂತ ನಡಿ.
ಕೇಳಿಸ್ಕೊಂಡೇನ್ರಿ? ನಾನೇನೋ ಸುಳ್ಳು ಹೇಳ್ತೀನಿ ಬಿಡ್ತೀನಿ ಅಂತಲ್ಲ, ನಿನ್ ತಮ್ಮ ಹೇಳ್ತಿರೋದು ಸುಳ್ಳೇನಾ? ಬೇಕಾದ್ರೆ ಕೇಳು ನಿನ್ ತಮ್ಮನ, ಈಟು ಸತ್ಯವಾಗಿ ಹೇಳ್ತಾವನ. ಆ ಇಲ್ಲಿ ಏನೋ ನಡ್ದೈತಿ. ಆ ಅತ್ತೆ ಲೆಕ್ಕೆಸ್ನ ಯಾರೋ ಕದ್ದವ್ರ, ಅವ್ನ್ ಮುನ್ಸ್ವಾಮಿ ಮ್ಯಾಗ ಅನುಮಾನ ಅಂತ ಅಂತವ್ರೆ, ಬರ್ರಿ ಕೇಳ್ ಬರ್ರಿ.
ಲೋ ವೆಂಕಟೇಶ ಸಂಕ್ರ, ನಂಗ ಮಾತೇ ಬರ್ತಿಲ್ಲ ಕಲ. ಒಯ್ಯ ಡಾಕ್ಟರ್ ಮುನ್ಸ್ವಾಮಿ ಅಂತವನ ಅಲ್ಲ ಕಲ, ಇಂತ ಕೆಲಸ ಮಾಡೋನಲ್ಲ ಅವನು. ಬಲ್ ಒಳ್ಳೆಯವನು ಅನ್ಕೊಂಡಿದ್ದಿ ಕಲ, ಅವನು ನನ್ ನೆಕ್ಲೆಸ್ ಕದ್ದವನಲ್ಲ. ಏ ಅವನು ಇಂತ ಕೆಲಸ ಮಾಡಕ್ಕಿಲ್ಲ ಬಿಡು. ಏ ಪಾಪ ಒಳ್ಳೆಯವನು ಅಂತಾರ ಊರಾಗೆಲ್ಲರೂ. ಅವನು ಕೆಲಸ ಮಾಡ್ತಾನಲ್ಲ.
ಯವ್ವ, ಅವನು ಲೇಟಾಗಿ ಬಂದ ಬಂದ್ ಬಂದವನಿ ರೊಕ್ಕನು ಬೇಡ ಅಂತ ಹೋಗೋದೇನಿತ್ತು? ಹಾ, ಗೂಗಲ್ ಪೇ ಮಾಡ್ತೀನಿ ಅಂದ್ಬಿಟ್ಟು ಎದ್ಬಿಟ್ಟಲ್ಲ, ಗೂಗಲ್ ಪೇ ಮಾಡ್ರಿ ಅಂದ್ಬಿಟ್ಟು. ನನ್ನ ಅನ್ಸಿಕ ಅವನ ಕದ್ದವನ ಅಂತ ಅನಿಸ್ತೈತಿ. ಓ, ಇನ್ಯಾರು ಕದ್ದಿರೋಕಿಲ್ಲ, ಅವನ ಕದ್ದಿರೋದು ಊರಾಗ. ಆ ಬುಡ ಇದನ್ ಬಿಟ್ರೆ ಇನ್ಯಾರು ಕದಿಯಕ್ಕಿಲ್ಲ, ಕದಿಯೋರು ಇಲ್ಲ. ಒಳ್ಳೆಯವ್ರ ತರ ಮಕ್ಕೊಳ ಹಾಕಂಡೆ ಕೆಟ್ಟದ್ ಆಟ ಆಡೋದು ನಂಗೆ ಗೊತ್ತೈತಿ.
ನಾನ್ ಲೆಕ್ಲೆಸ್ ಕದ್ದಿರೋ ವಿಚಾರನ ಇನ್ನ ಪ್ರಜುಗ್ ಹೇಳಿಲ್ಲ. ಪ್ರಜುಗ್ ಹೇಳಿನಿ ಅಂದ್ರ ಬಾಳ್ ಖುಷಿ ಪಟ್ಬಿಡ್ತಾನ. ನಮ್ಮ ಅತ್ತೆ ನೆನ್ನೆ ಎಲ್ಲ ಅವಳು ಕವಲುವಾಗೆ ಕೂತಿದ್ದೆ, ನಮ್ಮ ಅತ್ತೆ ಕವಲುವಾಗಿ. ಆಮೇಲೆ ಏನಾರು ಕಣ್ಗಿನ್ ಬಿಟ್ಬಿಡ್ತಾಳೆ ಅಂದ್ಬಿಟ್ಟು ನಾ ಪ್ರಜುಗ್ ಹೇಳಿಲ್ಲ. ನೆನ್ನೆ ಬೆಳಿಗ್ಗೆ ಅಯ್ಯಮ್ಮನ್ ತೋರ್ಸಿದ್ದು, ರಾತ್ರಿವರೆಗೂ ಎದ್ದೇ ಇದ್ದಿಲ್ಲ. ಇವಾಗ ಬೆಳಿಗ್ಗೆ ಎದ್ದಾಳಿಕ್ಕಿ. ಹಾ, ಹೆಂಗಿದ್ರು ಲೆಕ್ಲೆಸ್ ಕದ್ದಿದ್ದು ನನ್ಗ ಬಾಳ್ ಒಳ್ಳೇದಾಗ್ಬಿಡ್ತು. ಇವಾಗ ನಾನು ಪ್ರಜುನು ಅದನ್ನ ಎತ್ಕೊಂಡು ಎಲ್ಲಾರು ಓಡೋಗಿ ಆ ಬೆಂಗಳೂರು ಅಂತ ಕಡೆ ಓಡೋಯ್ತೀವಿ ನಾವು. ನಾನ್ ಇವಯ್ಯನ್ ಜೊತೆ ಇಬ್ರೆಂಟಿರ ಜೋಕುಮಾರ್ ಜೊತೆ ಇರಕೈತದೇನ? ಇಬ್ರೆಂಟಿರು ಒಂದೇ ಮನೆಯಾಗ ಮದ್ವೆ ಆಗಿರಕ್ಕಾಗುತ್ತಾ? ನನ್ ಪ್ರೀತಿ ನನ್ ವಿಶ್ವಾಸ ಎಲ್ಲ ಇವನ್ ಗಳಿಸ್ಕೊಳಕಾಗುತ್ತಾ? ಇವಯ್ಯ ಯಾವಾಗ್ಲೂ ನೃತ್ಯನ್ ಜೊತೆನೆ ಜಾಸ್ತಿ ಇರ್ತಾನ, ನನ್ನ ಜೊತೆಗೆ ಬರೋಲ್ಲ. ಅದಕ್ಕೆ ನಾನ್ ಬಿಟ್ಟು ಹೋಯ್ತಿರೋದು. ನಿನ್ ಬುದ್ಧಿ ಒಲ್ಲೆ, ನಾನು ನಿನ್ ಬುದ್ಧಿ ಒಲ್ಲೆ ಅಂತನ. ಅದಕ್ಕೆ ನಾ ಬಿಟ್ಟು ಹೋಗ್ತೀನಿ ಇವನ್ನ. ಲೇ ಅಕ್ಕ, ಬಾಳ ಅಲ್ಕಿರಿ ಬೇಡ ಕಣೆ, ಕೊಟ್ಟುಬಿಡೆ ಪಾಪ, ಒಟ್ಟುರಿಯುತ್ತೆ, ಕೊಟ್ಟುಬಿಡೆ ಅತ್ತೆದು. ಹಾ, ಆ ಎಮ್ ನೋಡಿದ್ರ ಅಷ್ಟು ಕಷ್ಟಪಟ್ಟು ಮಾಡ್ಕೊಂಡವಳೆ, ಕೊಟ್ಟುಬಿಡೆ. ಹಾ, ಅವ್ರು ನೋಡಿದ್ರ ಮೈದ್ನ ನೋಡಿದ್ರ ಅಷ್ಟು ಸಾಹುಕಾರರು, ಇವ್ರು ನೋಡಿದ್ರ ಏನು ಇಲ್ದಂಗೆ ಇರುತ್ತೆ ಅನ್ಬಿಟ್ಟು ನಮ್ಮ ಮಾವ ಅಲ್ಲಿ ಇಲ್ಲಿ ದಲಾಲಿ ವ್ಯಾಪಾರ ಮಾಡಿ ಲೆಕ್ಕೆಸ್ ಅವು ಇವು ಮತ್ತನ್ ಮಾಡ್ ಸಾಕವನೆ ಕಣೆ, ಕೊಟ್ಟುಬಿಡೆ. ಸುಮ್ಕೆ ಯಾಕೆ ಇಟ್ಕಂತೀಯ ಅಕ್ಕ? ಇಂಥದ್ದು ದೊಡ್ಡವ್ರ ಹತ್ರ ಹಿಂಗ್ ಕದ್ದದ್ದು ಯಾವತ್ತು ನಮ್ದಾಗುಲ್ಲ ಕಣೆ ಅಕ್ಕ, ಕೊಟ್ಬಿಡೆ ಅಕ್ಕ. ನೀನ್ ಬಾಳ ಮಾತಾಡಿ ಅಂದ್ರೆ ನೋಡು, ನಿಂದು ಪ್ರಜುದುವೆ ವಿಡಿಯೋನ ಅತ್ತೆ ತೋರ್ಸ್ಬಿಡ್ತೀನಿ. ಅತ್ತೇನಿಲ್ಲ ಆಗ ನಿನ್ಗೆ ಚಪ್ಪಲ್ ಚಪ್ಪಲರಿ ಮಟ್ಕ ಹೊಡಿಯೋದು. ನಿಂದು ಅವ್ನ್ ಪುದುವ ಫೋಟೋ ನನ್ನ ಹತ್ರ ಐತಿ. ನೀನು ಡ್ಯಾನ್ಸ್ ಮಾಡೋ ಹೊತ್ನಾಗ ಅವಾಗ ನಾಟಕಕ್ಕೆ ಸೇರಿದ್ವಲ್ಲ, ಆಗ ಪ್ರಜೆ ಜೊತೆಗೆ ಡ್ಯಾನ್ಸ್ ಮಾಡೋದು ನೃತ್ಯ ಮಾಡೋದು ಎಲ್ಲ ನನ್ನ ಹತ್ರ ಐತಿ. ಕೊಡು ಅಂದ್ರೆ ಕೊಡ್ತೀನಿ ಬೇಕಾರ. ಅವ್ನ್ ನಿನ್ ಹೆಂಗ್ ತಪ್ಕಂದಾನ, ಹೆಂಗ್ ಮುತ್ಕೊಟ್ಟಾನ ಎಲ್ಲಾ ಫೋಟೋನು ಐತಿ. ಪ್ರಜು ನನಗ್ ಕಳ್ಸೋಣ. ಇವಳೇನಾರ ಬಾಲ ಬಾಲ್ ಬಿಚ್ಚಿದ್ರ ನನಗ್ ಕಳ್ಸು ಅಂತೇಳಿ ಕಳ್ಸ್ಲಾ? ಕಳ್ಸ್ಲೇನೆ? ನಿನ್ನ ಹೊರಕ್ ಹಾಕ್ಬಿಡ್ತಾನ ನಿನ್ ಗಂಡ, ತಿಳ್ಕೊಂಬಿಡೋದ್ನ. ಇವಳೇನಪ್ಪ ನಮ್ಮ ಅಕ್ಕ ಇಷ್ಟೊಂದ್ ಕೆಟ್ಟೋದೆಲ್ಲ ಲೌಡಿ ಆಗ್ಬಿಟ್ಟವಳ, ಬಾಳ್ ಒಳ್ಳೆಯಾಕಿ ಆಗಿಲ್ಲಪ್ಪ ಇವಳು. ಆ ಡ್ಯಾನ್ಸ್ ಆಗ ಕುಣ್ದಿದ್ದು ಕುಬ್ಬಿಸಿದ್ದು ತಪ್ಕೊಂಡಿದ್ದೆಲ್ಲಾನು ಫೋಟೋ ಮಾಡಿಕೊಂಡ್ಬಿಟ್ಟಿವ್ರು. ಇವಾಗ ಬ್ಲಾಕ್ ಮೇಲ್ ಮಾಡ್ತಾಳಲ್ಲಪ್ಪ, ಹೇಳಂಗೂ ಇಲ್ಲ ಬಿಡೋಂಗೂ ಇಲ್ಲ. ಹೇಳಿನಿ ಅಂದ್ರ ನನ್ ಗಂಡ ಆಮ್ಯಾಗಂತ ಫೋಟೋ ಎಲ್ಲ ನೋಡಿದ್ರೆ ನನ್ನ ಹೊರಕ್ ಹಾಕ್ಬಿಡ್ತಾನ. ಏನಪ್ಪ ಮಾಡುದು, ಒಂದು ಅರ್ಥನ ಆಯ್ತಿಲ್ಲ. ಅಲ್ಲ ಕಣೆ ಅಕ್ಕ, ಇಂತೆ ಒಂದೇ ಕೆಲಸ ಮಾಡ್ಬಿಟ್ಟು ನೀನು ಈಟ್ ಮಟ್ಕ ಹಾ ಮೆರಿಬಾರ್ದು ಕಣೆ ಅಕ್ಕ. ತಂಗಿನ ಬ್ಲಾಕ್ ಮೇಲ್ ಮಾಡಿ ರೊಕ್ಕ ಕಿತ್ಕೊಳಕ್ ಮಾಡ್ಬಾರ್ದು. ಪಾಪ ಯಮ್ಮ ನೋಡಿದ್ರೆ ಪಟ್ಟುರಿತೆ, ಕೊಟ್ಟು ಬಿಡೆ ಅಕ್ಕ. ಹಾ, ನನ್ ಗಂಡ ಎಷ್ಟ್ ಕಷ್ಟ ಬೀಳ್ತಾನೆ ಹೇಳು. ಈಗ ಇದಾಗ ಅದನ್ನ ಮಾಡಿಸ್ಕೊಡ್ಬೇಕಂದ್ರೆ ಎಷ್ಟ್ ಕಷ್ಟ ಐತೆ ಹೇಳು. ನೀನೇನೋ ಎತ್ಕೊಂಡು ಓಡೋಗ್ಬಿಡ್ತಿ ಕಣೆ, ಆದ್ರೆ ಅವನು ಹಾ ದುಡ್ದು ಮಾಡಿಸ್ಬೇಕಂದ್ರೆ ಎಷ್ಟ್ ಕಷ್ಟ ಇರುತ್ತೆ ಹೇಳಿ ಅಕ್ಕ, ಕೊಟ್ಟು ಬಿಡೆ. ಸುಮ್ನ ಮುಚ್ಕೊಂಡು ನಿಂತ್ಕೊಂಬೇಕು, ಬಾಳ್ ಮಾತಾಡ್ಬಾರ್ದು. ಮಾತಾಡಿ ಅಂದ್ರೆ ಎಗ್ರಿ ಸದೆ ಮಗ ಓದ್ಬಿಡ್ತೀನಿ. ನನ್ ಫೋನ್ ಆಗಿರೋ ಫೋಟೋ ವಿಡಿಯೋ ಎಲ್ಲ ತೋರಿಸ್ಬಿಡ್ತೀನಿ. ಮುಚ್ಕೊಂಡ್ ನಿಂತ್ಕ. ಓಹೋ, ಡ್ಯಾನ್ಸ್ ಕ್ಯಾಲಿ ಅವನ ಹತ್ರ ಕಚ್ಕೊಂಡು ಮುತ್ ಕೊಡ್ಸ್ಕೊಂಡು ಹಿಂಗ್ ಮುತ್ ಕೊಡ್ಬೇಕಾರೆ ಹಿಂಗ್ ತುಟಿ ಬಂದಿದ್ದು ಎಲ್ಲ ನನ್ನ ಹತ್ರ ಫೋಟೋ ಐತಿ, ತೋರ್ಸಿನಿ ಅಂದ್ರೆ ಏನಿಲ್ಲ. ನನ್ ಗಂಡಂಗ ಸಿಮೆಂಟ್ ಮೆಟ್ಟರಿ ಮಾಡ್ಕೊಡಿತಾನ, ಸುಮ್ನೆ ನಿಂತ್ಕ.
ಬಾರ್ಲಾ ಮಗ್ನೆ ಬಾರ್ಲಾ, ಇಬ್ರು ಬರ್ರಲ್ಲ, ನಡೀರ್ಲಿಲ್ಲ. ಡಾಕ್ಟರ್ ಮುನ್ಸ್ವಾಮಿ ಕ್ಲಿನಿಕ್ ಹೋಮ, ಚಪ್ಪಲ್ ಚಪ್ಪಲಿ ಮಟ್ಕ ವಾರ್ದಿ ಹೊಡ್ದು ಹೊರ ಕೇಳ್ಕೊಂಬರ್ಮ ನಡೀರಿ. ಓ ಲೆಕ್ಲೆಸ್ ಕದಿಯೋದು ಅಂದ್ರೆ ಏನ್ ತಿಳ್ಕೊಂಬಿಟ್ಟವನೆ? ನಡೀರಿ, ಇವತ್ತು ಬಿಡೋದ್ ಬೇಡ ಅವನ್ನ, ನಡೀರಿ.
ಅಯ್ಯೋ ನನ್ಗ ನಿಜವಲ್ವ ಆ ವಯ್ಯನ್ ಮ್ಯಾಗ ನಂಬಿಕೆ ಐತಿ ಕಣಯ್ಯ, ಬ್ಯಾರೆ ಯಾರೋ ಕದ್ದವ್ರ ಆ ವಯ್ಯ ಅಂತವನ್ನೆಲ್ಲ ಅರ್ಥ ಮಾಡ್ಕ. ಆ ಡಾಕ್ಟರ್ ಮುನ್ಸ್ವಾಮಿ ಅಂದ್ರ ಊರಾಗ ಒಂದ್ ಗನತೆ ಗೌರವ ಐತಿ ಕಣಯ್ಯ. ಪಾಪ ವಯ್ಯನ್ನ ಒದ್ಬಿಟ್ಟ ಊರಾಗೆ ಎಲ್ಲಾರು ಆಡ್ತಾ ನೆಗಿತಾರ. ಆಮ್ಯಾಗ ಅವಯ್ಯ ನಮ್ಮ ಮ್ಯಾಗ ಜಿದ್ದಿಟ್ಕೊಂಡು ಇನ್ನೊಂದ್ಕಿತ ಏನಾರು ಕಷ್ಟ ಸುಖ ಅಂದಾಗ ಬರ್ದೆ ಹೋದ್ರೆ ಏನ್ ಮಾಡ್ತಿ ಹೇಳು? ಬ್ಯಾಡ ಕಣಯ್ಯ, ಒದಿಕ್ ಹೋಗ್ಬಾರ್ದು, ಅರ್ಥ ಮಾಡ್ಕ ಬ್ಯಾಡ ಕಣಯ್ಯ.
ಸುಮ್ಕ ನಿಂತ್ಕೊಂಬೇಕು, ಯಾರನ್ನು ಒಳ್ಳೆಯವರು ಕೆಟ್ಟವ್ರು ಅನ್ನಕ್ ಆಗಕ್ಕಿಲ್ಲ. ಸುಮ್ಕ ಬಾ. ಓ ಗೌಡ್ರ ಮನ್ಯಾಗ ಲೆಕ್ಲೆಸ್ ನ ಕತ್ಕೊಂಡ್ ಹೋಗೋಣ ಅಂದ್ರ ಸಾವ್ಕಾರ ಮನ್ಯಾಗ ಏಟ್ ಇರ್ಬೇಕು ಇವನು. ಹಾ ಗೌಡ್ರನ್ನ ಕರ್ಕೊಂಡ್ ಹೋಯ್ತೀನಿ ನಡಿ. ಹೊರ ಕೆಲ್ಸಿ ಮುಂದಲೆ ಮುಂದಲೆ ತರ್ತಿ ಅವನ್ ಕಪ್ ಕಪ್ಪಲ್ ಕುಯ್ತೀನಿ. ಬೋಡ್ಡ ಇದೆ ನಮ್ ಲೆಕ್ಲೆಸ್ ಕದಿಯಷ್ಟು ದುರಂಕಾರ ಬಂದೈತೇನ ನಡಿ.
ಹೌದು ಕಣಯ್ಯವ, ಅಪ್ಪ ಹೇಳ್ತಿರೋದು ಕರೆ ಐತಿ. ಡಾಕ್ಟರ್ ಮುನ್ಸ್ವಾಮಿ ಬಿಟ್ರೆ ಇನ್ ಯಾರು ಕದ್ದಿಲ್ಲ. ಅವನು ನೆನ್ನೆ ಗೂಗಲ್ ಪೇನೆ ಮಾಡ್ಬಿಟ್ರಿ ಅನ್ಬಿಟ್ಟು ಓಡೋದ ಅವನು, ಕಳ್ಳನ್ ಮಗ ಅವನು. ಹ್ಮ್ ಸ್ಕೋ- ಊರಾಗೆಲ್ಲ ಒಳ್ಳೆ ಒಂಥರ ಬಿಲ್ಡಪ್ ತಕಂತಕಂದು ಒಳ್ಳೆ ರೊಕ್ಕ ಹೊಡ್ಕಂತಾನ. ನಡಿ, ಬೂಡದ್ ಬೇಡ, ಚಪ್ಪಲರಿ ಮಾಡ್ಕೊ ಹೊಡಿ ಬಂತ ನಡಿ.
ಹ್ಞೂ ಕಣಂಗೆ ವಾ, ಜೋಡ್ ಕಿತ್ತು ಬರ್ಬೇಕು, ಜೋಡ್ ಹರಿ ಮಟ್ಕ ಹೊಡಿಬೇಕು, ಸುಮ್ಕ ಬಿಡ್ಬಾರ್ದು. ಜೋಡ್ ಜೋಡ್ ಹರಿಬೇಕು ಅವ್ರಗ. ನಡಿ ನಡಿ, ಬಿಡೋದ್ ಬೇಡ.
ಹೌದು ಕಣ್ರಿ, ನೀವ್ ಹೇಳ್ತಿರೋದ್ ಕರೆ ಐತಿ. ಅವ ಏನೋ ಎಲ್ಲೋ ಕದ್ದವನ. ನಡಿ, ಅದೆಲ್ಲ ಸರಿ, ಒಂದನ್ನು ಕಾಣ್ತಿಲ್ಲ, ಈ ಎಲ್ಲೋದ್ಲಿಕ್ಕೆ?
ಏ ಒಂದ್ ಹೋಮ ದಟಿಗ್ ಹೋಗ್ತೀನಿ ಅಂದ್ಬಿಟ್ಟು ನಾ ಬರೋ ಟೈಮಾಗ ಹೋಯ್ತು, ಕೆಲವು ಆಗಿರುತ್ತಾ. ನಡೀರಿ, ಬರೋ ಹೊತ್ನಾಗ ಹಂಗ ಮುನ್ಸ್ವಾಮಿ ಇದ್ರ ಹಂಗೆ ಬರುದು ಕ್ಲಿನಿಕ್ ಹಂಗೆ. ದಡಿಗಾಟ್ ದೂರ ಹೋಗ್ಬೇಕಲ್ಲ, ಮುನ್ಸ್ವಾಮಿ ಕ್ಲಿನಿಕ್ ಅಲ್ಲಿ ಐತಿ. ಅವ್ನ ಏನ್ ಕದ್ದವನ ಬಿಟ್ಟವನ ಅಲ್ಲೇ ಬಡಿಯ ಟೈಮಾಗ ಅವ ಬರುತ್ತಾ. ಬರ್ರಿ, ಚಪ್ಪಲರಿ ಮಾಡ್ಕೊ ಹೊಡ್ದು ಬುದ್ಧಿ ಕಲ್ಸಿ ನಮ್ ನೆಕ್ಲೆಸ್ ಕಿತ್ಕೊಂಡ್ ಬರುಮ.
ಅಯ್ಯೋ ಬ್ಯಾಡ ಕಣಪ್ಪ, ಒಯ್ಯ ಅಂತವನಲ್ಲ, ಬಳು ಒಳ್ಳೆಯವನು ಕಣಪ್ಪ, ಬ್ಯಾಡ ಕಣಪ್ಪ. ಸುಮ್ನ ಕ- ಲಕ್ಷ್ಮಿ ಹೇಳ್ತಾಳಲ್ಲ, ಕಣ್ಣಾರ ಕಂಡ್ರು ಪ್ರಮಾಣ ನೋಡ್ಬೇಕಂತೇಳಿ. ನೋಡುಮ, ಸುಮ್ಕಿರು, ಮಾರಮ್ಮನ್ ಗುಡಿಯಾಕ ಹೋಗಿ ಕಪ್ಪಚ್ಚಿ ಕೇಳುಮಂತ. ಅದ್ ಬಿಟ್ಟು ನೀನು ಹಿಂಗ್ ಕೇಳ್ಬಿಟ್ಟು ಬಿಟ್ಬಿಟ್ಟು ಹೊಡೆದ್ಬಿಟ್ಟು ಎದಕ್ ಬರುತ್ತೆ ಹೇಳು. ಹಾ ಒಯ್ಯ, ಒಳ್ಳೆಯವನು ಕಣಯ್ಯ, ಬ್ಯಾಡ ಕಣಯ್ಯ.
ನಿನ್ ಮಾತಕ್ಕೂ ಹೇಳ್ಕೊಂಡ್ ಕುತ್ಕೊಳಕ್ ಕೈಲಿ ಪೂರ್ಸೋತಿಲ್ಲ. ಬಾರ್ಲಿಲ್ಲ, ಬರುಲ್ಲ ಮಕ್ಳ, ಓಮ ಬರ್ರಲ್ಲ ಇಬ್ರು. ಓ ನಮ್ಮ ಇಬ್ರು ಗಂಡ್ಮಕ್ಳು ಇಟ್ಕೊಂಡು ನಾನು ಹೊಡ್ದು ನನ್ ನೆಕ್ಲೆಸ್ ಕಿತ್ಕೊಂಡ್ ಬಿಟ್ಟು ಹಾ ಕಪ್ಪತ್ ಕೇಳ್ತಾಳಂತ. ಕಪ್ಪತ್ತಿ ಕೇಳೋಂಗಿದ್ರ ಕಳ್ರದ್ನ ಯಾಕೆ ಹಿಡಿಬೇಕಿತ್ತು? ಆ ಮುನ್ಸ್ವಾಮಿನ ಕತ್ಕೊಂಡ್ ಹೋಗಿರೋದು ಹಿಡಿವ ನಡಿ.
ನೋಡಿದ್ರಲ್ಲ ವೀಕ್ಷಕರ, ನಮ್ಮ ಅಕ್ಕನೇ ಕದ್ದಿರೋದು. ಅದು ಹೇಳಂಗಿಲ್ಲ ಬಿಡೋಂಗಿಲ್ಲ. ನಂದುವ ಪ್ರಜುದುವೆ ಡ್ಯಾನ್ಸ್ ಸೇರಿದಾಗ ಅವನು ಹಿಂಗ್ ಮುತ್ಕೊಡ್ಬೇಕು ಬಿಡ್ಬೇಕು ಅಂದ್ಬಿಟ್ಟು ಆ ರಾಜ್ಕುಮಾರಪ್ಪ ಇದ್ನಲ್ಲ, ಅವನು ಡ್ಯಾನ್ಸ್ ಹೇಳ್ಕೊಡ್ತಿದ್ದ. ಅವನು ಬಳ್ಳ ಒಳ್ಳೆಯವನಲ್ಲ ರಾಜ್ಕುಮಾರಪ್ಪ. ಎಲ್ಲ ಗಂಡಸ್ರನ್ನ ಕರ್ಕೊಂಬರುವ ಡ್ಯಾನ್ಸ್ ಇವ್ರ ಜೊತೆ ಕಲಿ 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 ಅಂತೇಳಿ. ಅವರು ಮುತ್ಕೊಡಕ್ ಬಂದಾಗ ಬಿಟ್ಟಾಗ ನಾವು ಕೊಡ್ಸ್ಕೊಂತಿದ್ದಿಲ್ಲ. ಹಿಂಗ ಒಳ್ಳೇದ್ನೆಲ್ಲ ಎಡಿಟ್ ಮಾಡಿ ಮುಂದಕ್ಕೆ ಹಾಕದ್ ಹಾಕೊಂಡು ಫೋಟೋಗಳು ತಕ ಮಡಿಕಂದವ್ರೆ. ಅದನ್ನ ಈ ಪ್ರಜು ನಮ್ಮ ಅಕ್ಕನ್ ಕೊಟ್ಟಿ ಇಟ್ಟಾನ. ಈ ಬೊಡ್ಡ ಇದ ಇವನ್ ಮಾತ್ರ ಉದ್ದಾರ ಆಗಕ್ಕಿಲ್ಲ, ಹಾಳಾಗೋಯ್ತಾನ, ಸರ್ವನಾಶ ಆಗ್ಬಿಡ್ತಾನ ಬೊಡ್ಡಿ ಮಗ ಅವನು. ಹಾ ಇವಾಗ ಹೇಳಂಗು ಇಲ್ಲ ಬಿಡಂಗು ಇಲ್ಲ, ಹೆಂಗಾರು ತಿಳಿಸ್ಲಾಬೇಕು ನಮ್ಮ ಅಕ್ಕನೇ ಎತ್ಕೊಂಡ್ ಹೋಗಿರೋದು ಅಂತೇಳಿ. ಮ- ನಮ್ಮ ಮನೆ ಹೆಂಗಾದ್ರೂ ಮಾಡಿ ನಮ್ಮ ಅತ್ತೆಗ ನೆಕ್ಲೆಸ್ ಹೋಗಂಗ್ ಮಾಡ ಮಾಡ್ತೀನಿ ನಾನ್, ಸುಮ್ನೆ ಬಿಡಕ್ಕಿಲ್ಲ. ನಮ್ಮ ಅತ್ತೆ ಪಾಲ್ ಹಾಲಾಗಬೇಕದು. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.